ಗಣೇಶ ಹಬ್ಬದ ಸಂಭ್ರಮ ಸಿಲಿಕಾನ್ ಸಿಟಿಯಲ್ಲಿ ಮನೆ ಮಾಡಿದೆ. ಕಳೆದ ನಾಲ್ಕು ದಿನಗಳಿಂದ ವಿಸರ್ಜನೆ ಕಾರ್ಯ ಭರದಿಂದ ಸಾಗ್ತಿದೆ. ಆದರೆ ಪಾಲಿಕೆಯ ಒಂದು ತಪ್ಪಿನಿಂದ ಭಕ್ತರ ಭಾವನೆಗಳಿಗೆ ನೋವು ತರುವುದರ ಜೊತೆಗೆ ಕಲ್ಯಾಣಿಯ ಸೌಂದರ್ಯ ಕೂಡ ಹಾಳಾಗಿದೆ. ಹಾಗಿದ್ರೆ ಪಾಲಿಕೆ ಮಾಡಿದ ಎಡವಟ್ಟುಗಳೇನು ಅಂತ ಕೇಳ್ತೀರಾ? ಇಲ್ಲಿದೆ ನೋಡಿ ಆ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ಸ್.
ಸಿಲಿಕಾನ್ ಸಿಟಿಗಳಲ್ಲಿ ಎಲ್ಲೆಲ್ಲೂ ಗಣೇಶ ಮೂರ್ತಿಗಳ ಅವಶೇಷ. ಕಲ್ಯಾಣಿಗಳಲ್ಲಿ ತೇಲುತ್ತಿದೆ ಪಿಒಪಿ ಗಣೇಶ ಮೂರ್ತಿಗಳ ಕಳೇಬರ. ನಗರದಲ್ಲಿ ಪಿಒಪಿ ಗಣೇಶಗಳಿಗೆ ಬ್ರೇಕ್ ಹಾಕಿದ್ರೂ ಪಿಒಪಿ ಗಣೇಶಗಳ ಹಾವಳಿ ಮಾತ್ರ ಕಡಿಮೆಯಾಗಿಲ್ಲ. ಜನರಿಗೂ ಮಣ್ಣಿನ ಗಣೇಶಗಳ ಮೇಲೆ ಒಲವು ಮೂಡದೆ ಪಿಒಪಿಗಳ ಮೇಲೆಯೇ ಪ್ರೀತಿ ಕಡಿಮೆಯಾಗಿಲ್ಲ. ಗಣೇಶ ಹಬ್ಬದ ಹಿನ್ನೆಲೆ ಪಿಒಪಿ ಗಣೇಶಗಳನ್ನು ಅದ್ಧೂರಿಯಾಗಿ ಪೂಜಿಸಿ ಕಲ್ಯಾಣಿಗಳಲ್ಲಿ ವಿಸರ್ಜನೆ ಮಾಡಲಾಗಿದೆ. ಆದರೆ ಆ ಪಿಒಪಿ ಗಣೇಶಗಳು ಕಲ್ಯಾಣಿಯ ಸೌಂದರ್ಯಕ್ಕೆ ಮಾರಕವಾಗಿದೆ. ಹೌದು, ನಗರದ ಕಲ್ಯಾಣಿಗಳಲ್ಲಿ ಪಿಒಪಿ ಗಣೇಶಗಳ ಅವಶೇಷಗಳು ತೇಲ್ತಿದೆ. ಕಳೆದ ನಾಲ್ಕು ದಿನಗಳಿಂದ ಗಣೇಶ ವಿಸರ್ಜನೆ ಸಾಗಿ ಬಂದಿದ್ದು, ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಪಿಒಪಿ ಗಣೇಶಗಳು ನಗರದ ಕಲ್ಯಾಣಿಗೆ ಬಂದಿದೆ. ಅದರಲ್ಲೂ ಹತ್ತರಿಂದ ಹದಿನೈದು ಅಡಿ ಗಣೇಶ ಮೂರ್ತಿಗಳು ಹೆಚ್ಚಾಗಿ ಪಿಒಪಿಯಿಂದ ಸಿದ್ಧಪಡಿಸಲಾಗಿದೆ. ಅವುಗಳು ವಿಸರ್ಜನೆ ಆದ ಬಳಿಕ ಕರಗದೆ ಕಳೇಬರವಾಗಿದೆ. ಅರ್ಧಂಬರ್ಧ ನೀರಿನಲ್ಲಿ ಕರಗಿ ತುಂಡು ತುಂಡಾಗಿ ಬಿದ್ದಿದ್ದು ಕಲ್ಯಾಣಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ.